ನಿಂತ್ಕೊ ನಿಂತ್ಕೊ ಇಲ್ಲಿ. ಏನ್ ರಜಿ? ಅದೇ ಕಣಣ್ಣ, ಸಂಘ ಆಯ್ತು, ಎತ್ತಾಗೂ ಇಲ್ದಂಗ ಆಗ್ಬಿಡದೆ. ನಮ್ಮ ಮೈಗಳು ಕೆಲ್ಸಕ್ಕೆ ಹೋಗಿ ಇನ್ನೂ ಬಂದಿಲ್ಲ ಅಣ್ಣ. ಒಂದ್ 2000 ರೂಪಾಯಿ ದುಡ್ಡಿದ್ರೆ ಕೊಟ್ಟೆ ಅಣ್ಣ. ಅಯ್ಯೋ ಹೋಗವ, ನಮ್ದೇ 108 ಕತೆಗಳು. ಅಯ್ಯೋ ನಮ್ಮನೇಲಿ ಯಾತಿ ಕೇಳಿ, ನಮ್ಮನೆ ಬಡ್ಡಿ ಮಕ್ಕಳು ಆಗಷ್ಟು ತಕೊಳ್ದಾನೆ. ಇಲ್ಲೂ ಸಲ ಅಲ್ಲೂ ಸಲ ಅಲ್ಲೂ ಸಲ ಇಲ್ಲೂ ಸಲ ವಾರ ವಾರ ಕಟ್ಟಿ ಕಟ್ಟಿ ಇದನ್ನ ಸಂಘವ ನನಗೂ ಸುಸ್ತಾಗದೆ ಕಣವ. ನಾನು ಸಂಘ ಸೇರ್ಕೊಂಡವ್ರೆ. ಆ ಸಂಘ ದುಡ್ಡಿಗೆ ಏನ್ಬಿಟ್ಟು ಅಂಗಡಿ ಕೊಯ್ತಾವನಿ ಕೇಳೋದೆ ಯಾರು ಅನ್ಬಿಟ್ಟು. ಏ ನೋಡೋಣ ಅಣ್ಣ, 1,000 ನೋಡೋಣ. ಏ ಇಲ್ಲ ಕಣವ ಇಲ್ಲ, ಸುಮ್ಮನೆ ಯಾಕೆ? ಎಲ್ಲಿ ಹೋದ್ರು ಗೋವಿಂದ ಗೋಪಾಲ? ಅಯ್ಯೋ ನನ್ನ ಮಕ್ಕಳಿಗೆ ನೆಮ್ಮದಿ ಎಲ್ಲಪ್ಪ, ನನ್ನ ಮಕ್ಕಳಿಗೆ ಎಲ್ಲಿ ಬಂದದು ನನ್ನ ಮಕ್ಕಳಿಗೆ ನೆಮ್ಮದಿ? ಆ ಗುಡ್ಸಟ್ನ ಸಾವ್ತಿನ ಮದುವೆ ಮಾಡ್ಕೊ ಬಂದ್ಬಿಟ್ಟು ನಾನು ಇವತ್ತು ಅನುಭವಿಸ್ತಾ ಕೂತೀವಿ, ಅನುಭವಿಸ್ತಾ ಕೂತೀನಿ ಕಣಪ್ಪ. ನನ್ನ ಮಕ್ಕಳ ಗಂಡು ಮಕ್ಳದ್ದು ಏನು ತಪ್ಪಿಲ್ಲ. ನಮ್ಮ ಮನೆಗೆ ಬಂದವರಲ್ಲ ನೆಟ್ಕಿದಾರ, ಬಿಲ್ಲಾಣ್ಗಿತ್ತಿರು, ಲಾಕೋರ್ ಮುಂಡ್ಯಾರು, ಚಂಗುರು ಮುಂಡ್ಯಾರು ಬಂದು ಸೇರ್ಕೊಂಡವ್ರೆ ನಮ್ಮ ಮನೆಯ. ಇವತ್ತು ಸಾಲ ಮಾಡ್ಬಿಟ್ಟು ಸಾಲ ತೀರ್ಸಕ್ಕಾಗ್ದನೆಯ ನನ್ನ ಅಲ್ದಾಡ್ತಾವ್ರೆ ಅಲ್ದಾಡ್ತಾವ್ರೆ ಕಣಪ್ಪ, ಅಲ್ದಾಡ್ತಾವ್ರೆ. ಜನಗಳು ಹಾಡ್ಕದ್ರಲ್ಲ ಅಂದ್ಬಿಟ್ಟು ಮನೆ ಮನೆ ತೆಪ್ಪ ಮನೆ ಮನೆ ತೆಪ್ಪ ಹೋಯ್ತಾ ಕೂತೀನಿ. ಒಬ್ರು 1 ರೂಪಾಯಿ ಕೊಡೋಲ್ರು ಕಣಪ್ಪ, ಒಬ್ರು 1 ರೂಪಾಯಿ ಕೊಡೋಲ್ರು. ನಾನು ಏನು ಮಾಡನೆ? ಇನ್ನೇನೋ ಬಂದರಂತೆ ಮ್ಯಾನೇಜರ್ ಬೇರೆ. ಇದೇ ಮೊದಲನೇ ಕಂತು ಬುಟ್ಟಾರ ನಮ್ಮನ್ನ. ಅಯ್ಯೋ ಬುಟ್ಟಾರಪ್ಪ ಶಿವನೇ, ಯಾವ್ದೇ ಬುಡ್ಕೊಳಂಗ ಆಗದೆ. ಅದಕ್ಕೆ ಹೋಯ್ತಾ ಇದೆ ಅಣ್ಣ. ನೋಡಪ್ಪ ಇದ್ರೆ ಬೇಕಾದ್ರೆ 200 ರೂಪಾಯಿ ಬಡ್ಡಿನೇ ಹಾಕೊಟ್ಬಿಡ್ತೇನೆ. ಹ್ಞೂ ಬೇಕಾದ್ರೆ 10 ರೂಪಾಯಿ ಬಡ್ಡಿ ಇದ್ರೆ ಪರವಾಗಿಲ್ಲ. ನೀವು ಒಂದು ದಿವಸ ಮೊದಲನೇ ಸಂಘ ಬೇರೆ, ಮೊದಲೇ ಇಲ್ಲ ಅನ್ಬಿಟ್ರೆ ನಮ್ಮನ್ನ ಉಗಿಯಲ್ರ ಊರವ್ರೆಲ್ಲವ. ಹಾಂ ಯಾಕಂದ್ರೆ ಅಜ್ಜಿ ಇಷ್ಟೊಂಥರ ಪರದಾಡ್ತಾ ಕೂತಿದ್ದಿ. ಹಾ ನಿನ್ ಜ್ಞಾನ ಬೇಡವಾ? ಇಷ್ಟೊಂಥರ ಸಂಘ ಅಂದ್ರೆ ಭಯ ನೋಡು. ಸಂಘ ಏನ್ ಮಾಡಕ್ ತಗೊಳಕೋದೆ ನೀನು? ಹಾ ಸಂಘ ಏನ್ ಮಾಡಕ್ ತಗೊಳಕೋದೆ? ನಾನಿಲ್ಲಪ್ಪ ತಗೊಳ್ಳೋನಿ ಸಂಘವ, ನಾನು ಯಾಕೆ ಸಂಘ ತಗೊಳ್ಳೋನೆ? ಹಾ ನನ್ನ ಸೊಸೆಯರ ನನ್ನ ಸೊಸೆಯರು ತೆಗೆಸ್ಕೊಂಡು ಖರ್ಚು ಮಾಡ್ಕೊಂಡವ್ರೆ ಕಣಪ್ಪ, ಖರ್ಚು ಮಾಡ್ಕೊಂಡವ್ರೆ. ಈಗ ನನ್ನ ಕಟ್ಟು ಅಂತ ಬಿಟ್ಟವ್ರೆ. ಎಲ್ಲ ತಗೋ ಹಲ್ದಾಡ್ತಾವ್ನಿ ಹೋಯ್ತಾವ್ನಿ, 1 ರೂಪಾಯಿ ಹುಡ್ತಾ ಇಲ್ಲ ನನ್ನ ಏಕ್ತಿಗೆ. ನಾನು ಏನ್ ಮಾಡನೆ? ನಾನು ಏನ್ ಮಾಡಿ ಹಾಳಾಗಿ ಜೀವ ಬಿಡನಪ್ಪ ನಾನು? ಏನ್ ಮಾಡ್ಲಿ? ಅಯ್ಯೋ ಬ್ಯಾಡ ಕಣಪ್ಪ, ಈ ನರ್ಕ ಈ ನರ್ಕ ಬೇಡ. ಯಾರು ಕೇಳ್ತೀನಿ, ಇನ್ನು ಏನ್ ಮಾಡಕ್ಕದದು? ಇಲ್ಲ ಕಣವ, ನಿನ್ ಕಷ್ಟ ನೋಡಿದ್ರೆ ಕೊಟ್ಬಿಡೋನು. ನಿಜವಾಗ್ಲೂ ಇಲ್ಲ ಕಣವ, ನಮ್ಮ ಮನೇಲಿ ಬೇಕಾದ ಸಾಲ ತಕೊಂಡು ಭಾರಿ ರೋಸ್ ಹೋಗಿ ಮನೆ ಮಂದಿ ಎಲ್ಲ ಗೈತಾ ಕೂತೀವಿ. ಗೇ ಇದ್ರು ಇದು ಬಡಸನ್ ಮಾಡಕ್ ಆಯ್ತಾ ಇಲ್ಲ ಅಂತ ಪರಿಸ್ಥಿತಿ ಆಗಿವಿ. ಇಲ್ಲ ಕಣವ ಇಲ್ಲ, ಬಿಡೋಣ. ಅಕ್ಕನಾರ ಕೇಳ್ತೀನಿ, ಏನ್ ಮಾಡೋದಪ್ಪ ಈಗ? ಏನ್ ರಜಿ ಈಗ ಬಂದ್ಬಿಟ್ಟಿದಿ? ಅಯ್ಯೋ ಕಂಡೇನವ್ರು ಇಲ್ವಲ್ಲ ನಿನ್ನ? ನಾನು ಸಿಕ್ಬಿಟ್ಟಾರಲ್ಲ ಸೊಸೆಯರು. ಹಂಗೆ ಊರ್ಗ ಒಬ್ರು ಸಿಕ್ಬಿಟ್ರೆ ಊರು ಉದ್ದಾರ, ಮನೆಗಳು ಉದ್ದಾರ, ತಂದಿರೋರು ಉದ್ದಾರ. ಓ ಏನವ ಸೊಸೆರಿ ಹಿಂಗೆ ಹೊಗಳ್ತಾ ಕೂತಿದಿ? ಏನ್ ಸೊಸೆರು ಸೊಸೆರು ಅಂತ ಏನು ಹೂನಂಗ್ ಮಡಿಕೊಂಡಿದ್ದೀರ? ಈಚೆಗೆ ಬಿಸಿಲು ಮಕ ತೋರ್ಸ್ಬಿಟ್ರೆ ನನ್ನ ಸೊಸೆರ್ ಮುಖ ಕರ್ಗಾಯ್ತದೆ ಅನ್ಕೊಂಡು, ನೆಲಕ್ಕೆ ಕಾಲ್ ಮಾಡ್ಬಿಟ್ರೆ ಕಾಲು ಮಣ್ಣಾಯ್ತದೆ ಅನ್ಕೊಂಡು ಅಷ್ಟು ಮಟ್ಟಿಗೆ ಇಸ್ಕೊಂಡು ಇವು ಸೊಸೆರ್ ಬಾರಿಸ್ತಾ ಕೂತಿದಿ. ಅಯ್ಯೋ ನಮ್ದೆ ಕಣವ, ನಮ್ದೆ, ನನ್ನ ಸೊಸೆರ ನಮ್ದೆ, ನನ್ನ ಸೊಸೆರ್ ನಂಗೆ ಮಾಡ್ತಾರೆ ಮಾಡ್ತಾರೆ ಅಂತ ನಮ್ದೆ. ಅವ್ರ ಹೊಳ ಬುದ್ಧಿ ನಂಗೆ ಈಗ ಗೊತ್ತಾಯ್ತು. ನನ್ನ ಗಂಡೈಕಳ ಕೈಲಿ ಸಂಘ ತರ್ಸ್ಕೊಂಡು, ಹಾ ಅಕ್ಕನು ತಂಗಿ ಇಬ್ರು ಸೇರ್ಕೊಂಡು ಅದೇನೋ ಫೋನಲ್ಲಿ ಅದೇನೋ ಮಾಡ್ತೀನಿ ಅಂತ ಫೋನ್ ತಕೊಂಡು, ಹಾ ಇನ್ನೂ ಮಿಕ್ಕಿ ದುಡ್ಡು ನನ್ನ ಗಂಡೈಕ್ಳು ಕೊಡ್ದಾನೆಯ. ನನ್ನ ಗಂಡೈಕ್ಳನ್ನ ಊರಿಂದ ಆಚೆಗೆ ಹಾಕ್ಬಿಟ್ರಲ್ಲ. ಹಾ ಇವರು ನಂಗೆ ನನಗಿಟ್ಟಾಕಾರ ನನ್ನ ಮಕ್ಕಳು ನಂಗೆ ಮಾಡ್ದವಳು ಇವರು. ಈ ಬುಡಿಕಿಲ್ಲ ಇವ್ರನ್ನ ಇವತ್ತು ಒಂದ್ ದಿವಸ ಸಂಘ ಕಟ್ತೀನಿ, ಕಟ್ಟಿಬಿಟ್ಟು ಅವ್ರು ಮಾಡೋದು ನಾನು ಬಿಟ್ಟಕ್ಕಿಲ್ಲ, ನಾನು ಹಂಗಿಂಗ್ ಬಿಡಕ್ಕಿಲ್ಲ. ಇವತ್ತು ನಾನು ಎಷ್ಟು ಕಷ್ಟ ಪಡ್ತಾವನಿ ಅಷ್ಟು ಮಾಡ್ತೀನಿ ಅವ್ರಿಗೆ. ರಾಜಕ್ಕ ಹೋಗು, ನಿನ್ ಸೊಸೆ ಜೊತೆ ಯಾರು ನಿಂತ್ಕೊಂಡ್ರು ಕಿತ್ತೋಗಿ ಏನು ಬಾಯಿ ಬಂದಂಗೆ ಬೈತಾರೆ.
ಅಯ್ಯೋ ಹೋಗು, ಇನ್ನೂ ಹೇಳು, ಇನ್ನುವೇ ಕುಳ್ನೆರ್ತಿ ಹೇಳು. ನೋಡಿದ್ರೆ ಪೆದ್ ಪೆದ್ ಹೆಂಗಿದ್ರುವೆ ಮನೆ ಕಟ್ಕೊಂಡು, ಮಠ ಕಟ್ಕೊಂಡು, ಚಿನ್ನ ಹಾಕೊಂಡು, ಒಡವೆ ಹಾಕೊಂಡು, ಜನಗಳ ಬೌಣಿಸ್ಕೊಂಡು ಇನ್ನು ಹೇಳ ಅನ್ಸ್ಕೊತಾಳೆ. ಅಂದ್ರೆ ನಿನ್ ಸೊಸೆರವ್ರಲ್ಲ ಥೂ, ಅದೇನೋ ನಿನ್ ಸೊಸೆ ಸೊಸೆರು ಅಂತಿದಿ. ಅಷ್ಟು ಚೆನ್ನಾಗಿ ಕುಳ್ಳ ನೋಡ್ಕೊಂಡು ನಿನ್ ಸೊಸೆ ನೋಡ್ಕೊ ಹೋಯ್ತಿದ್ದು, ನೀನು ಇರ್ನಾರ್ದನೆ ಏನೋ ಈ ಸೊಸೆ ನನ್ಗೆ ಏನೋ ದಬಾಕ್ತಾರೆ, ಏನೋ ಉಣಿಸ್ತಾರೆ ಅಂತ ಇವ್ರ ತಕ್ ಬಂದೆ, ಈಗ ನಿಂದೆ ಹಾಸ್ಕೊತು. ಏನ್ ಮಾಡಂದ್ರೆ ತಾಯಿಗಳೇ, ಏನ್ ಮಾಡನೆ, ಏನು ಮಾಡಕ್ ಐತಿಲ್ಲ. ಗಂಡೆಕ್ಳು ಹೋಗಿದಾವು ಹೇಳ್ದ್ನಲ್ಲವ, ಗಂಡೆಕ್ಳು ಊರ ಮನೇಲಿಲ್ಲ, ಅದೆಲ್ಲ ಹೋಗವೆ ಗೇಯಕ್ಕೆ ಅನ್ಕೊಂಡು. ಹಾವು ಬಂದಿಲ್ಲ, ಹಾವ ಅವ್ರ ಅವ್ರ ಅವ್ರಿಗೆ ಹೊಡಿಬೇಕು ಕಿತ್ತೋಗಿರೋದ್ರಲ್ಲಿ. ಅವ್ರ ನೆಟ್ಟಕ್ಕಿದ್ರೆ ಇವ್ರು ಯಾಕೆ ಇಷ್ಟು ಹೆಚ್ಕೊಳ್ಳೋರು? ಇವ್ರು ಯಾಕೆ ಇಷ್ಟು ಹೆಚ್ಕೊಳ್ಳೋರು? ಅವ್ರಿಗೆ ಬಾರಿಸ್ಬೇಕು ನಾಕ ಮುಂಡೆ ಮಕ ಸಂಘ ತೆಗೆದು ಕೊಟ್ಟುಬಿಟ್ಟು ಕಾಡ್ದು ಹೋಗವ್ರೆ. ಈ ರಾಣಿರು ಮನೇಲಿ ಕೂತವ್ರೆ. ನಾನು ಎಲ್ಲಿ ಕಟ್ಟನಪ್ಪ, ನಾನು ಎಲ್ಲಿ ಕಟ್ಟನಿ ಹೇಳ್ರ ತಾಯಿಗಳೇ ನೀವೇ. ನಿಮ್ಮ ಪಾದ ಕಣ್ರವ, ನಿಮ್ಮ ಪಾದ ನನ್ನ ತಲೆ ಮೇಲಿರ್ಲಿ ಅವ್ವ, ನಿಮ್ ನೆನ್ಸ್ಕೊತೀನಿ ಕಣ್ರವ. ಅದು 20 ರೂಪಾಯಿ ಬಡ್ಡಿ ಆದ್ರೆ ಪರವಾಗಿಲ್ಲ ಕಣ್ರವ, ಒಂದು 2000 ರೂಪಾಯಿ ದುಡ್ಡಿದ್ರೆ ಕೊಡ್ರವ. ಹೋಗಕ್ಕ ಹೋಗು, ಯಾವ ದುಡ್ಡು ಕೊಡೋದು? ನಮಗೆ ಕೆಲಸ ಇಲ್ಲ ಕೇಮಿಲ್ಲ ಅನ್ಕೊಂಡು ನಾವೇ ನೆಲ ಕೆರಿತಾ ಕೂತೀವಿ. ನಾವೆಲ್ಲಿ ತಂದು ಕೊಡವ ಕಾಸ? ಇಲ್ಲ ಇಲ್ಲ, ಒಂದು 500-500 ರೂಪಾಯಿ ತಲೆಗೆ 500-500 ಅಂದ್ರೆ ಆಯ್ತು ಕಣ್ರವ. ಒಂದು 500-500 ಕೊಡ್ರವ, ಕಷ್ಟ ಸುಖ ಮಡಿಕಲ್ದನೆ ಇದ್ದೀರಾ. ಅಯ್ಯ ಏನಿ ರಾಜಕ ಎಲ್ಲಿ ತಂದು ಕೊಡ್ರ ಅಂತ ಯೋಚನೆ ಮಾಡಿರಾ? ಕೊನೆ ಪಕ್ಷ ನಿಮ್ಮ ಮನೆ ಕಳೆ ಪಳೆಗಾರೆ ಬಂದು ತೀರಿಸ್ತೀನಿ ಕೊಡ್ರವ. ನಿಮ್ದು ಅಮ್ಮ ಕಣ್ರವ, ನನ್ನ ಮಕ್ಳಿಗೆ ನಾನು ಇಷ್ಟ ತಲೆ ಕೆಡ್ಸ್ಕೊತಿಲ್ಲ ಕಣ್ರವ. ಸಂಘದವ್ರು ಬಂದ್ಬಿಟ್ರದೆ ಕಣವ, ಈಗ ಊರು ಜನ ಮುಂದ್ಗಡೆ ಮರ್ಯಾದೆ ಹೋಯ್ತದೆ ಕಣ್ರವ. ಇದೇ ಮೊದಲಿನ ಸಂಘ ಬೇರೆ ಕೊಡ್ರವ. ರಾಜಿ, ಅದೇನು ನಿನ್ ಕತೆ? ಕೊಡ್ರವ ಕೊಡ್ರವ ಅಂದ್ರೆ ಎಲ್ಲ ಸಂಘ ತಕೊಂಡು ಅವರೇ ಸಾಯ್ತಾ ಕೂತಾರೆ. ಮನೇಲಿ ಒಬ್ರು ಕೂತ್ಕೊಳ್ದಾನೆ ದುಡಿಯಕ್ಕೆ ಹೋಯ್ತಾರೆ. ಇನ್ನೇನ್ ಮಾಡಕ್ ಹೋದರು ಸಂಘ ಉದ್ದೇಶದಿಂದ ಅವ್ರು ಹೋಗೋದು. ಯಾರ ತಾವು ಕಾಸಿಲ್ಲ ಕತೆವ, ಸಂಘಕ್ಕೆ ಬೇರೆ ಒತ್ತಾಯ್ತದೆ ಅಂತಿದೆ. ಹೋಗು ಹೋಗು, ಎಲ್ಲ ಪತ್ತೆ ಮಾಡ್ಕೊಟ್ಟು. ಶಿವನೇ, ನಾನು ಎಲ್ಲಪ್ಪ ಪತ್ತೆ ಮಾಡ್ಕೊಟ್ಟಾನೆ? ಅಯ್ಯೋ ಭಗವಂತ. ರಾಜಿ, ಸಂಘ ತಕೊಂಡ್ರಲ್ಲ, ಒಂದು ದಾರಿ ಮಾಡ್ಕೋಬೇಕು. ಸಂಘದಲ್ಲಿ ದುಡ್ಡು ತಕೊಂಡು ಏನಂದ್ರೆ ಬದುಕು ಬಳಗ ಹಾಕಬೇಕು, ಏನೋ ಒಂದು ಆದಾಯ ಬರುತ್ತೆ ಹಾಕಬೇಕು. ಆ ಫೋನ್ ತಕೊಂಡು ಫೋನ್ ಕೊಟ್ಟದ ಕಾಸ ಸಂಘ ಕಟ್ಟಕ್ಕೆ? ಅದಕ್ಕೆ ತಾನೇ ಸಂಘ ಕಟ್ಟೋರು. ಏನಾರೆಯ ಒಂದು ಹಂಗಿಂಗಡಿ ಮಾಡಕ್ಕೋ, ಒಂದು ಟಮಟೆ ಹಾಕೋ, ಒಂದು ಬದ್ನಿ ಹಾಕೋ, ಒಂದು ಏನೋ ಒಂದು ಮಾಡಕ್ಕೆ ಅಂತ ಕೊಡೋದು, ಹಿಂಗ ಮಾಡೋದು. ನನ್ನ ಮಾತು ಎಲ್ಲವ ಕೇಳೋರು, ಎಲ್ಲಿ ಕೇಳೋರು ನನ್ನ ಮಾತಾ? ನೀವು ಹೇಳ್ತಾ ಇದ್ರೆ ನಮಗೆ ಜ್ಞಾನ ಎಲ್ಲ ಅತ್ತಗೆ ಅದೇ, ಏನು ಮಾಡೋದು ಸಂಘಕ್ಕೆ, ಏನು ಮಾಡೋದು ಅಂತ. ಅತ್ತಗೆ ಅದೇ ಕಣ್ರವ, ಅತ್ತಗೆ ಅದೇ. ರಾಜಿ, ನಿನ್ಗೊಂದು ಮಾತು ಹೇಳೋಣ, ನೀನು ಬಾಯ ಮುಚ್ಕೊಂಡು ಈ ವ್ಯವಹಾರ ಬೇಡ. ಇಕ್ಕುದ್ರು ಒಂದು ಇಪ್ಪಟ್ಟು ಇಟ್ಟಿಕ್ಕಿ, ಇಲ್ಲ ಅಂದ್ರೆ ನಾನು ದುಡ್ಕೊಂಡು ನಂಗೊಂದಿಷ್ಟು ಜಾಗ ಕೊಡಿ, ನಾನೆಲ್ಲ ಒಂದು ನೆಮ್ಮದಿಗೆ ನಾನು ಅಂಕ ನನ್ನ ಇರ್ತೀನಿ. ನಾನು ನಿಮ್ನೆಲ್ಲ ಕಟ್ಕೊಂಡು ನಂಗೆ ಸಾಯಕ್ಕಾಗಲ್ಲ ಅನ್ಕೊಂಡು ನೀನು ವಯಸ್ಸಾದವ್ರು ಇದ್ಬಿಡ್ಬೇಕು. ಹಿಂಗೆ ಯಾವಾರ ಒತ್ಕೊಬಿಟ್ರೆ ಇದೇ ಕತೆ ಆಗೋದು. ಬೇಕಾ ನಿಮ್ಗೆ ಇವೆಲ್ಲವ? ನಾವು ನಮಗೂ ಅವ್ರೆ ಸೊಸೆ ಮಕ್ಳು ಎಲ್ಲವ, ನಾವು ಅದಕ್ಕೆಲ್ಲ ಹೋಗಲ್ಲ. ಎಲ್ಲೂ ಈಗ ಅರ್ಸ ಇದ್ದ ನಮಗೆ ಗೇದಿ ಮಾಡಿ ಮಾಡ್ಕೊಂಡು ಮುಟ್ಕೊಂಡು ಹೋಗಕ್ಕೆ. ಅದಕ್ಕೆ ನಾವು ಯಾರ ತಂಟಗೂ ಹೋಗಲ್ಲ. ಒಂದು ಪಟ್ಟಿ ಇಟ್ಕೊಟ್ರೆ ಉಣ್ತೀನಿ, ಕೊಡ್ನಿಲ್ಲ ಅಂದ್ರೆ ಒಂದು ಪಾವಕ್ಕಿ ಅನ್ನ ಮಾಡ್ಕೊತೀನಿ. ಸಿದ್ದರಾಮಯ್ಯ ದುಡ್ಡು 2000 ರೂಪಾಯಿ ದುಡ್ಡು ಬರ್ತದೆ, ಮುದುಕರ ದುಡ್ಡು 1000 ರೂಪಾಯಿ ದುಡ್ಡು ಬರ್ತದೆ. ಹೆಂಗೋ ಗ್ಯಾಸ್ ತುಂಬಿಸ್ತೀನಿ, 6-7 ತಿಂಗಳು ಆಯ್ತದೆ. ಕಾಲ ಕಳ್ಕೊಂಡು 2 ಸಾವಿರಗೆ ಒಂದು ತಕ್ಕಿ ಹಾಕೊಂಡು ಜೀವನ ಮಾಡ್ಕೊಂಡು ಹೋಯ್ತಿಲ್ವಾ? ನಿಂದೆ ಬೇರೆ ಇದ್ದದ? ಹೋಗ್ರಾಜಿ, ಕಳ್ಸ್ಬಿಟ್ಟೆ ಬಂದು ನಿಂತಿರ್ವೆ, ಸಂಘ ಕಾಸು ಕೊಡಿ, ಸಂಘ ಕಾಸು ಕೊಡಿ ಅಂತ. ಇವತ್ತೊಂದು ಸೈಡ್ಸ್ ಕೊಡ್ತಾರೆ. ನೀವು ಮಾಡಿರೋ ಸಂಘ ಸಾಲಕ್ಕೆಲ್ಲ ಕೊಟ್ಟಾರ ಜನಗಳು, ಕಳ್ಸ್ಬಿಟ್ಟಿರಿ. ಸಂಘ ತಗೋಬೇಕು, ಗೇದಿ ಮಾಡಿ ತೀರಿಸ್ತೀನಿ ಅಂದ್ರೆ, ಇಲ್ಲಾಂದ್ರೆ ಯಾಕೆ ತಗೋಬೇಕು? ಹೋಗು, ತಕೊಂಡಿರೋ ಕ್ಯಾಕುಸ್ ದುಡ್ಡು ಹೋಯ್ತಾರೆ ಅಂತ ನೀನೇ ತಲೆ ಕೆಡ್ಸ್ಕೊಂಡು ನಿನ್ ಸೊಸೆರು ಮನೆ ಒಳಗವ್ರೆ, ನೀನು ಹುಡುಗಿ ಹಂಗೆ ಬೀದಿ ಬೀದಿ ಅವ್ರನ್ನೆಲ್ಲ ಕೇಳ್ಕೊಂಡು ನಿಂತಿದ್ಯಾ? ನಿನ್ ಗಂಡು ಮಕ್ಳಿಗೆ ಜ್ಞಾನ ಬೇಡವಾ? ತಡ ನಮ್ಮ ಅವ್ವನ್ನ ಏನಂದರು, ನಮ್ಮ ಇರ್ತೀರಿ ಏನಂದರು ಸಂಘ ತಗೊಂಡು ಅಂತ ನಿನ್ನ ಮಕ್ಳಿಗೆ ಜ್ಞಾನ ಬೇಡವಾ? ಏನು ಮರಿ ಸಂಘವ್ರೆ ಗೋವಿಂದ ಗೋಪಾಲ, ಅದ್ ಹೆಂಗ್ ಸಂಘ ದುಡ್ಡು ಕೊಡ್ದೇ ಹೋಗಿದಾರು? ನಾನು ಹಾಟ್ ಕಾಲ್ದಿರ್ ಬರಲಿ, ಅವ್ರು ಸರಿಯಾಗಿ ಮಾಡ್ತೀನಿ. ನನ್ನ ಮಕ್ಕಳು ದೇವ್ರಂತವ್ರು ಕಣವರು, ಬೈಬೇಡ ಕಣವ. ಈ ಬಿಲ್ಲಣ್ಗಿತ್ತಿರಿಂದ ಕಣವ ನನ್ನ ಸಂಘಕ್ಕೆ ಸೇರ್ಕೊಂಡಿದ್ದು ಬಿಲ್ಲಣ್ಗಿದ್ರಿಂದ. ಹೆಂಗಾರೆ ಹಾಳಾಗ್ಲಿ, ಹೆಂಗಾರೆ ಉಸ್ಕೊಳ್ಳಿ, ನಾನು ಕೇಳಿ ಕೇಳಿ ಎಲ್ಲರೂ ಸಾಕಾಯ್ತು. ಅವ್ರನ್ನ ಕ್ಯಾಕ್ರು ಸುಗಿಬಿಡು, ನಾನು ಪಡನ ಇದ್ದು ಬಿಡ್ತೀನಿ ನೀನು ಹೇಳಂಗೆ. ಹೋಗಕ್ಕ, ನೀನು ಈ ಸತಿ ಒಂದ್ ದಿವಸ ಉಡ್ಸಿ ಕಟ್ರೆ ಸಾಲನ ಬರ್ತಾರೆ ಅವರು ವಾರ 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 ನೀನೇ ಕಟ್ಟು ಅಂತಾರೆ. ಎಲ್ಲಿ ಕಟ್ಟಿ ಎಲ್ಲಿ ಕಟ್ಟಿ? ಹೇಳೋದು ಸರಿನೇ, ಹೇಳೋದು ಸರಿನೇ ಕತೆ ಬಿಡಿ. ಈಗ ಅರ್ಥ ಆಯ್ತದೆ ಕತೆ. ಇವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಇವ್ರಿಬ್ರಿಗೂ. ನಾನು ಇನ್ ಮುಂದೆಲ್ಲ ಅವ್ರು ಅನ್ಕೊಂಡ್ರೆ ನಾನೇ ಬುದ್ಧಿವಂತೆ ಅಂತ ಅನ್ಕೊಂಡಿದಾರೇನೋ, ಈಗಿನ ಮುಂದೆ ಕಲಿಸ್ತೀನಿ ಅವ್ರಿಗೆ. ನಾನು ಮಕ್ಕಳು ಹೆಚ್ಚಾಗಿ ನನ್ನ ಸಾಕ ಬಂದಿದ್ಕೆ ಇವತ್ತು ಇವ್ರು ನಾಟಕ ಆಡ್ಕೊಂಡು ನನ್ನ ಮಕ್ಕಳೇ ಮನೆಯಿಂದ ಹಚ್ಕಾಕ್ಬಿಟ್ರಲ್ಲ ಇವರು. ನಾಳೆಗೆ ನಾನು ಹಾಕ್ತಾರೆ, ನಾನು ಬಿಟ್ಟಾರ ನೋಡ್ಕೊಂಡ್ರು ಸಾಕಲ್ವಾ? ನೀವು ಸೊಸೆ ನಿನ್ಗೆ ಆಯ್ತಾರೆ ಅಂತ. ಹೋಗು, ಪೆದ್ ಬೆಂಗಾಡೆ ಉಗಿಸ್ಕೊಂಡು ಉಗಿಸ್ಕೊಳ್ಳಿ ಹೋಗು, ತಲೆ ಕೆಡಿಸ್ಕೊಬಿಡ. ಅವ್ರು ಮಾಡಿರೋ ಸಂಘ ತೀರ್ಸಕ್ಕಂತ ನೀನು ಒಂದು ಸೀಸ್ ಕಟ್ತೀಯೇ. ಹ್ಞೂ, ನಾಳೆಗೂ ಕಟ್ಲಿ ಅಂತ ಸುಮ್ಮನೆ ಐತಾರೆ, ನಾಡ್ದು ಕಟ್ಲಿ ಅಂತ ಸುಮ್ಮನೆ ಐತಾರೆ. ನಿನ್ಗೆ ಯಾಕೆ ಅವ್ರು ಯಾವಾರ, ನಿನ್ಗೆ ಯಾಕೆ ಅಂತ ಬಾಯ ಮುಚ್ಕೊಂಡು ಗಟ್ಟಿಯಾಗಿ ಮನೇಲಿ ಹೋಗು. ತೀರ್ಸು ತೀರ್ಸಿ ತೀರ್ಸರಿಲ್ಲ, ಬಂದು ಹೋಗಿಲಿ ಉಗಿಸ್ಕೊಳ್ಳಿ ಕ್ಯಾಕುರ್ಸಿ. ನೀವು ಹೇಳೋ ಸರಿ. ಮತ್ತೆ ಮುಂದುವರಿಯುವುದು. ಸೊಸೆ ಸೊಸೆ ಅನ್ಕೊಂಡು ಅವ್ರನ್ನ ತಲೆ ಮೇಲೆ ಕುಣಿಸ್ಕೊಂಡಿದ್ಕೆ ಇವತ್ತು ನನ್ನ ಬೀದಿ ಪಾಲ್ ಮಾಡ್ಬಿಟ್ರು. ಮನೇಲಿ ನನ್ನ ಮಕ್ಕಳು ಇಲ್ಲ, ಸಂಘ ದುಡ್ಡೆಲ್ಲ ತಕೊಂಡು ಫೋನ್ ತಕೊಂಡು ದುಡ್ಡು ಮಡಿಕೊಂಡು ಅಚ್ಚುಕಟ್ಟಾಗ ಅವರೇ ನನ್ನ ಮಕ್ಕಳು ನಾನು ಅಲ್ದಾಡ್ತಾವ್ನಿ. ಅದಕ್ಕೆ ನಾನು ಹೆಂಗಾರೆ ಮಾಡ್ಕೊಳ್ಳಿ ಏನಾರೆ ಮಾಡ್ಕೊಳ್ಳಿ ಸೌತಿರು, ನನ್ಗೆ ಅಷ್ಟೇ ಕೋಪ ಬಂದ್ಬಿಟ್ಟದೆ. ಯಾಕಮ್ಮ ಹಿಂಗೆ ಬದಿ ಅಂತ ಅಂದಿರಿ ಏನೋ, ನನ್ಗೆ ಅಷ್ಟೇ ಕುದೀತಾ ಕೂತದೆ. ದುಡ್ಡು ತಗೊಂಡು ಬಂದು ಮಡಿಕೊಂಡು ನಾನು ಅಲ್ಲಿ ಸಾರ್ತಾ ಕೂತವ್ರಲ್ಲ. ನೋಡಿ ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಮಾತ್ರ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸಿ ನೀವೇ.